Hello film lovers, welcome to You and Me studio. ಇವತ್ತಿನ ಫಿಲ್ಮ್ ರೆಕಮೆಂಡೇಶನ್ ಬಂದು Laapata Ladies, directed by Kiran Rao. ಇದರ ಪ್ರೊಡ್ಯೂಸರ್ಸ್ ಬಂದು ಮಿಸ್ಟರ್ ಪರ್ಫೆಕ್ಟ್ Aamir Khan ಮತ್ತು jio studios Jyothi deshpande. ಇದರಲ್ಲಿ ಕತೆ ಏನಪ್ಪಾ ಅಂದ್ರೆ, ಇದು 2001ರ ಟೈಮ್ ಲೈನ್ ನಡೆಯೋ ಕತೆ. ದೀಪಕ್ ಮತ್ತು ಫೂಲ್ ಕುಮಾರಿ ಇಬ್ಬರು ಹೊಸದಾಗಿ ಮದುವೆ ಆಗಿರ್ತಾರೆ. ದೀಪಕ್ ಅವರ ಹೆಂಡತಿನ ಅತ್ತೆ ಮನೆಯಿಂದ ತನ್ನ ಮನೆಗೆ ಕರ್ಕೊಂಡು ಹೋಗ್ತಾ ಇರಬೇಕಾದ್ರೆ ಸ್ಕೂಟರ್, ಬಸ್, ಕೊನೆಗೆ ಟ್ರೈನ್ ಎಕ್ಕಿ ಊರಿಗೆ ಹೊರಡ್ತಾರೆ. ಅಲ್ಲಿನ ಸಂಪ್ರದಾಯ ಏನಪ್ಪಾ ಅಂದ್ರೆ, ಮದುವೆ ಆದ ಹುಡುಗಿ ತನ್ನ ಮನೆ ಬಿಡಬೇಕಾದ್ರೆ ಸೆರಗಲ್ಲಿ ಮುಖ ಮುಚ್ಕೋಬೇಕು, ಗಂಡನ ಮನೆ ಬಂದಾಗ ತೆಗಿಬೇಕು. ಹೀಗಿದ್ದಾಗ ಟ್ರೈನಲ್ಲಿ ಹೋಗ್ತಿದ್ದ ದೀಪಕ್ ಮತ್ತು ಫೂಲ್ಕುಮಾರಿ ಜೊತೆಗೆ ಇನ್ನೊಂದಿಬ್ರು ಮದುವೆ ಆದವರು ಅದೇ ಟ್ರೈನಲ್ಲಿ ಜೊತೆಗೆ ಇರ್ತಾರೆ. ಸೇಮ್ ಸಂಪ್ರದಾಯ, I mean same costume, same colour dress. Midnight ಯಾವಾಗಲೂ ದೀಪಕ್ ಕುಮಾರ್ ಊರು ಬರುತ್ತೆ. ಅರ್ಜೆಂಟ್ ಅರ್ಜೆಂಟ್ ಆಗಿ ದೀಪಕ್ ಕುಮಾರ್ ತನ್ನ ಹೆಂಡತಿನ ಕರ್ಕೊಂಡು ಮನೆಗೆ ಹೋಗ್ತಾನೆ ಜೋಶಲ್ಲಿ. ಅಲ್ಲಿ ಮನೆಗೆ ಹೋದ್ಮೇಲೆ ಆರತಿ ತೆಗಿಬೇಕಾದ್ರೆ ಮುಖ ತೋರಿಸು ಅಂತಾರೆ. ಆಮೇಲೆ ಎಲ್ರು ಶಾಕ್, ಯಾಕಂದ್ರೆ ದೀಪಕ್ ಅದೇ ಕಾಸ್ಟ್ಯೂಮ್ ಅಲ್ಲಿದ್ದ ಬೇರೊಬ್ಬರ ಹೆಂಡತಿನ ಕರ್ಕೊಂಡು ಬಂದಿರ್ತಾನೆ. ಆಮೇಲೆ ಏನಾಯ್ತು, ದೀಪಕ್ ಹೆಂಡತಿ ಸಿಕ್ಕಿದ್ಲ ಇಲ್ವಾ, ಸಿಕ್ಕಿದ್ರು ಹೇಗ್ ಸಿಕ್ಕಿದ್ಲು, ಇಷ್ಟಕ್ಕೂ ದೀಪಕ್ ಮಿಸ್ ಆಗಿ ಕರ್ಕೊಂಡು ಬಂದ ಹುಡುಗಿ ಯಾರು ಅನ್ನೋದೇ ಈ ಸಿನಿಮಾದ ಕತೆ. ಇನ್ನು ನಂಗೆ ಇಷ್ಟ ಆಗಿದ್ದು ಇಲ್ಲಿದ್ದ ರೈಟಿಂಗ್. ಸಿಂಪಲ್ ಆಗಿದ್ರು ಬ್ಯೂಟಿಫುಲ್ ಆಗಿದೆ, ಯಾವುದು ಓವರ್ the top ಅನಿಸ್ಲಿಲ್ಲ. 2001ರ ಟೈಮ್ ಲೈನ್ ಅಲ್ಲಿದ್ದ ಆಚರಣೆಗಳು, ಆಗಿನ ಜನರ ಇನೋಸೆನ್ಸ್, ಪೊಲೀಸರು ಪ್ರೀಸ್ತರು ಜೊತೆಗಿಲ್ಲ ಅಂದ್ರೆ ಆಗೋ ಒಂಟಿತನ ಎಲ್ಲವನ್ನು ಚೆನ್ನಾಗಿ ನೋಡಿಸಿದ್ದಾರೆ. ಇಡೀ ಸಿನಿಮಾ ಅಲ್ಲಲ್ಲಿ ನಿಮ್ಮ ಮುಖದಲ್ಲಿ ಒಂದು ಪುಟ್ಟ ಸ್ಮೈಲ್ ತರಿಸ್ತಾನೆ, ಆಗಾಗ ಎಮೋಷನಲಿ ಹೊಸಿ ಕಣ್ಣೀರು ಹಾಕ್ಸುತ್ತೆ. ಸೊ ಸಿಂಪಲ್ ಆಗಿ ಹೇಳೋದಾದ್ರೆ, ಮನೆ ಮಂದಿ ಎಲ್ಲ ಕೂತು ನೋಡಬಹುದಾದ ಒಂದು ವಿಲೇಜ್ ರೂಟೆಡ್ ಸ್ಟೋರಿ ಬೇಕಾ? ಈ ಸಿನಿಮಾ ತಪ್ಪದೆ ಟ್ರೈ ಮಾಡಿ. Netflix ಅಲ್ಲಿ ಹಿಂದಿ ಭಾಷೆಯಲ್ಲಿ ಲಭ್ಯವಿದೆ. No adult scenes, no double meaning dialogues. ಒಂದಷ್ಟು ಮಿಸ್ಟೇಕ್ಸ್ ಮತ್ತು ಸ್ಲೋ ನರೇಷನ್ ಇದ್ರೂ ಅವ್ಯಾವ ಸಿನಿಮಾಗೆ ಅಷ್ಟೇನೂ ತೊಂದರೆ ಕೊಡಲ್ಲ. ಇನ್ನು ಆಕ್ಟಿಂಗ್ ಅಂಡ್ ಟೆಕ್ನಿಕಲ್ ವೈಸ್ ಎಲ್ಲರ ವರ್ಕ್ ಚೆನ್ನಾಗಿದೆ. ಒಂದಷ್ಟು ದಿನ ಮನಸ್ಸಲ್ಲಿ ಉಳಿಯೋ ಸಿನಿಮಾ, ಗಿವ್ ಎ ಟ್ರೈ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ತಪ್ಪದೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು. ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ಟಾಟಾ, ಬಾಯ್ ಬಾಯ್.